ಮಾಧ್ಯಮದವರನ್ನ ನೋಡಿ ಕಾಲ್ಕಿತ್ತು ಓಡಿ ಹೋದ ಮೈಕ್ರೋ ಫಿನಾನ್ಸ್ ಕಂಪನಿ ಸಿಬ್ಬಂದಿ. ನಮಗೆ ಒಂದು ವರ್ಷ ಟೈಮ್ ಕೊಡಿ, ನಿಮ್ಮ ಹಣ ನಾವು ವಾಪಸ್ ತುಂಬುತ್ತೇವೆ. ರಾಯಭಾಗ ತಾಲೂಕಿನ ಖೇಮಲಾಪುರ ಗ್ರಾಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಗರದ ಮಹಿಳೆಯರು ಮೈಕ್ರೋ ಫಿನಾನ್ಸ್ ಕಂಪನಿ ಸಿಬ್ಬಂದಿಗಳಿಗೆ ನಮಗೆ ಒಂದು ವರ್ಷ ಟೈಮ್ ಕೊಡಿ, ನಿಮ್ಮ ಎಲ್ಲಾ ಹಣವನ್ನ ತುಂಬುತ್ತೇವೆ ಎಂದು ಅಂಗಲಾಚಿದ್ರು. ದಿನ ಬೆಳಗಾದ್ರೆ ನಮ್ಮ ಮನೆಯ ಮುಂದೆ ಬೆಳಗ್ಗೆ ಎಂಟು ಗಂಟೆಗೆ ಸುಮಾರಿಗೆ ಬಂದ್ರೆ ರಾತ್ರಿ ಹನ್ನೊಂದು ಗಂಟೆಯಾದ್ರೂ ಮನೆ ಮುಂದೆ ಕುಳಿತವರು ಎದ್ದು ಹೋಗುತ್ತಿಲ್ಲ. ಹೀಗಾದ್ರೆ ನಾವು ಕೆಲಸಕ್ಕೆ ಹೋಗುವುದಕ್ಕೆ ಆಗುವುದಿಲ್ಲ. ಇದರಿಂದ ನಮ್ಮ ಹತ್ತಿರ ಹಣ ಇಲ್ಲದ ಕಾರಣ ಕಂತು ಕಟ್ಟಲು ಆಗುತ್ತಿಲ್ಲ ಎಂದು ತಮ್ಮ ಅಳಲನ್ನ ನಮ್ಮ ವಾಹಿನಿಯ ಮುಂದೆ ತೋಡಿಕೊಂಡಿದ್ದು ಹೀಗೆ. ಮೈಕ್ರೋ ಫಿನಾನ್ಸ್ ಸಿಬ್ಬಂದಿಗಳು ಮನಬಂದಂತೆ ಹಿಂದೆ ಮುಂದೆ ನೋಡದೆ ಅವಾಚ್ಯ ಶಬ್ದಗಳಿಂದ ನಿಂದಿಸುವುದಲ್ಲದೆ ನೀವು ಸಾಯ್ರಿ, ನೇಣು ಹಾಕೊಳ್ಳಿ ಅಂತ ನಮಗೆ ನಮ್ಮ ಹಣ ತುಂಬಿ ಎನ್ನುತ್ತಾರೆ. ನಮ್ಮ ಮನೆಯಲ್ಲಿ ತುಂಬಾ ತೊಂದರೆ ಇದ್ದ ಕಾರಣ ಇದೇ ತಿಂಗಳು ಅಷ್ಟೇ ನಾವು ಕಂತು ತುಂಬಿಲ್ಲ, ಪ್ರತಿ ತಿಂಗಳು ಕಂತು ಕಟ್ಟಿದ್ದೇವೆ. ಈಗ ಸಮಯವಿಲ್ಲದ ಸಮಯದಲ್ಲಿ ಫಿನಾನ್ಸ್ನ ಸಿಬ್ಬಂದಿಗಳು ಬಂದು ತೊಂದರೆ ಮಾಡುತ್ತಿದ್ದಾರೆ. ನಾವು ನಾಲ್ಕು ಜನ ನಮ್ಮ ಮೈಮೇಲೆ ಇದ್ದ ತಾಳಿಗಳನ್ನ ಮಾರಿ ಹಣ ತುಂಬಿದ್ದೇವೆ. ಫೈನಾನ್ಸ್ ಕಂಪನಿ ಸಿಬ್ಬಂದಿಗಳಿಗೆ ಬೇಸತ್ತು ಕುಡಚಿ ಪೊಲೀಸ್ ಠಾಣೆಗೆ ಹೋದ್ರೂ ನಮ್ಮ ಅಳಲನ್ನ ತೋಡಿಕೊಂಡ್ರು ಯಾವುದೇ ರೀತಿಯ ಪ್ರಯೋಜನ ಆಗಿಲ್ಲ. ಫೈನಾನ್ಸ್ನವರು ಹೇಳ್ತಾರೆ, ನೀವು ಪೊಲೀಸ್ ಠಾಣೆಗೆ ಹೋಗಿ, ಡಿಸಿ ಕಚೇರಿಗೆ ಹೋಗಿ, ನಿಮ್ಮ ಎಂಎಲ್ಎ ಬಳಿ ಹೋದ್ರೂ ನಾವು ಬಿಡಲ್ಲ ಅಂತಾರೆ. ನಾವು ನೇಣು ಬಿಗಿದುಕೊಳ್ಳುತ್ತೇವೆ ಅಂದ್ರೆ ನಾವೇ ಹಗ್ಗ ಕೊಡ್ತೀವಿ ಸಾಯ್ರಿ ಅಂತ ಹೇಳಿ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಾರೆ. ದಿನ ಬೆಳಗಾದ್ರೆ ಸಾಕು ಇವರ ಕಾಟ ನಮಗೆ ಹೆಚ್ಚಾಗಿದೆ. ಇವರ ಕಾಟಕ್ಕಾಗಿ ಎಷ್ಟೋ ಜನ ಮಹಿಳೆಯರು ಗ್ರಾಮವನ್ನ ಬಿಟ್ಟು ಹೋಗಿದ್ದಾರೆ. ಆದ್ರೆ ನಾವು ಎಲ್ಲಿಯೂ ಹೋಗಲ್ಲ, ನಮಗೆ ಒಂದು ವರ್ಷ ಟೈಮ್ ಕೊಡಿ ಎಂದು ಕೇಳಿದ್ರೂ ಕೊಡಕ್ಕಾಗಲ್ಲ ಅಂತಾರೆ ಫೈನಾನ್ಸ್ ಸಿಬ್ಬಂದಿ. ಇದೇ ರೀತಿ ಮೈಕ್ರೋ ಫೈನಾನ್ಸ್ನವರು ಕಿರುಕುಳ ನೀಡಿದ್ರೆ ನಾವು ನಾಲ್ಕು ಜನ ಮಹಿಳೆಯರು ಸೇರಿ ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ. ಇದಕ್ಕೆ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಕಾರಣ ಎಂದು ನಮ್ಮ ಮಾಧ್ಯಮದ ಮುಂದೆ ಮಹಿಳೆಯರು ತಮ್ಮ ಅಳಲನ್ನ ತೋಡಿಕೊಂಡರು.
ಮೋಸ ಮಾಡಂಗಿಲ್ಲ, ಕೊಟ್ಟಾರ ತಗೊಂಡಿದ್ದೇವ. ಈಗ ನಮ್ಗ ಒಂದ್ ಜರ ದುಡ್ದು ಮುಡ್ಸಾಕ್ ಟೈಮ್ ಕೊಡ್ಲಿ. ಸಾಯ್ಲಿ ಉಳಿಲಿ ಬಾರ ಒಂದ್ರ ತಕ ಬಂದ್ ನಿಂದ್ರುದ ಜೀವ ತಿನ್ನೋದ ನಮಗ್ ಬೇಡ ಆಗೈತ್ರಿ ಇದು. ಹಾ ರೀ, ಮನ್ಯಾಗ ಸಣ್ಣ ಸಣ್ಣ ಮಕ್ಳು ಅದಾವ್ರಿ, ಅವಕ್ ಅಡಿಗೆ ಮಾಡಿ ಹಾಕಾಕ್ ಸೈದ್ಯಕ್ಕಿಲ್ರಿ ನಮಗ.
ಇಲ್ಲ,
ಸಂಘದವ್ರು ಬಂದ್ರಂದ್ರ ಹುಯ್ ಅಲ್ಲತ್ತೇವ್ರಿ ನಾವ್, ಪಗಾನ್ ಪಿಡಿ ಆಗತ್ತೇವ್ರಿ.
ಮನ್ಯಾಗೆಲ್ಲ ಜಗಳ ನಡ್ದಾವಲ್ರಿ ಅವೆಲ್ಲ.
ಮನ್ಯಾಗ ಜಗಳಗೊಳ್ರಿ, ಬಡ್ದಾಡೋದ್ರಿ, ಸಾಯೋದು ಇದೆಲ್ಲ ಎದಕ್ ಬೇಕಾಗೈತ್ರಿ ಅನ್ನೋದು ತುಂಬತೇವ್ರಿ ಸರ್. ನೀವು ಕೈ ಕಾಲ್ ಬೀಳತ್ತೇವ್ರಿ. ಇದು ಒಂದ್ ತಿಂಗಳದ್ ಕಂತ ಉಳ್ದಾವ್ರಿ ನಮ್ಮ, ಏನ್ ತಿಂಗಳದ್ ಉಳ್ದಿಲ್ಲ. ರಾತ್ರಿ ಬಾರ ತಕ ಇರ್ತಾರ್ರಿ, ಒಟ್ಟ ಹೋಗಂಗಿಲ್ರಿ. ಉರ್ಲ್ ಹಾಕೋರಿ, ಹಾಕೊಳ್ಳೋರ್ ಇದ್ರ ಹಾಕೋರ್ ನೀವು ಅಂತಾರ್ರಿ ಅವ್ರು ಸಹಜ. ಹಾಕೋರ್ ನೀವು ಉರ್ಲ ಹಾಕೋರ್ ಕರೆ ನಮ್ ರೊಕ್ಕ ಕಟ್ರಿ.
ನಿನ್ನೆ ಅಲ್ಲಿ ರುದ್ರಪ್ಪ ಹೊಲ್ ತಕ ಬೆನ್ ಹತ್ಯಾರ,
ಬೆನ್ ಹತ್ಯಾರ್ರಿ ಅಣ್ಣಾರಿ. ಹುಡುಗನ ದವಾಖಾನಿಗೆ ಒಯ್ದು ಬಿಡುವಾರಿ. ನನಗೆ ಶರತ್ಗ ಆರಾಮಿಲ್ರಿ, ಫುಲ್ ಆರಾಮ್ ತಪ್ಪೈತ್ರಿ, ಕೂಸು ನಡ್ಯಾಕ ಬರ್ವಾತ್ರಿ.
ಬೆನ್ ಹತ್ತಿ ಬಿಟ್ಟಾರ. ಒಟ್ಟು ನೀ ರೊಕ್ಕ ತುಂಬ ರೊಕ್ಕ ತುಂಬ ಅಂದ್ರ
ಈ ಒಂದ್ ವರ್ಷ ಕೂಸತ್ರಿ.
ಹಾ ರೀ, ಅದು ಆರಾಮ್ ತಪ್ಪಿ ವಾಂತಿ ಸಂಡಸ್ ಆಗತೈತ್ರಿ, ಒಯ್ ಬಿಡುವಾರ್ರಿ ದವಾಖಾನಿಗೆ.
ಹ್ಞೂ ಹುಡುಗನ ತಗೊಂಡ್ ದವಾಖಾನಿಗೆ ಹೊಂಟ್ರ ಅಲ್ಲಿ ಇದ್ರ ತಕ ಬರತ್ತಾರ, ಹೊಲಗಳ್ದಾಗ ಸುದ ಬೆನ್ ಹತ್ತಿ ಬರಾಕತ್ತಾರ ಸರ್ಗಳು.
ನಾನು ಯಾ ಬಾ ರೊಕ್ಕ ಕಟ್ಟಿ ಹೋಗ್ ಬನ್ನಿ
ಹಂಗೆ ತೀರ ಏನು ಐತೆ ಇಲ್ರಿ ನಮ್ಮ ಸರ್.
ಸರ್. ಹಂಗ ಮಾಡ್ಬೇಡ್ರಿ, ನಮ್ಮ ಮ್ಯಾಗಿನ ಕಂತದ ಒಂದ್ ಜರ ಟೈಮ್ ಕೊಡ್ರಿ ಕಟ್ತೀವ ಅಣ್ಣ. ಯಾಕ ಅದನ್ನ ಹೇಳ್ ತಗೊಂಡಿದ್ದೆ ತಿಂದಿಲ್ಲ ಅಂತ ತಗೊಂಡ್ ಹೊಟ್ಟಿಗೆ ಇಟ್ಟೆಲ್ಲ ಮಾತಾಡ್ಲತ್ತಾರ್ರಿ.
ಒಟ್ಟು ತುಂಬು ತಕ ಒಟ್ಟ ಬೀರ ಹಿಡಿವಾರ.
ಏಕ್ ವಚನದಾಗ
ಒಟ್ಟ ರೀ.
ಒಟ್ಟ ಪ್ರತಿ ಸಲ ಯಾವಾಗ ಬರ್ತಾರ ನೋಡ್ರಿ, ಇದ ಐತ್ರಿ ಅವ್ರ. ಒಟ್ಟ ಇದನ್ ಬಿಟ್ರೆ ಬ್ಯಾರೆ ಇಲ್ಲ ರೀ. ಕಟ್ಟೆ ಹೋಗ್ಬರ್ರಿ. ಮತ್ ನಾವ್ ನಂಬದ ಅಲ್ದ ಮಂದಿದ್ ಬಿತ್ತು ಒಂದಿದೇವ್ರ, ಸುಳ್ಳು ಹೇಳಂಗಿಲ್ರಿ ನಾವು. ಹಾ ರೀ, ನಮ್ಮ ಮಗ ತೆಂಗಿನ ಗಿಡದನ್ ಬಿದ್ದು ನಿಮ್ಗಂತ್ರು ಗೊತ್ತೈತ್ರಿ, ಐದ್ ಲಕ್ಷ ರೂಪಾಯಿ ದೇಣಿ ಆಗೈತಿ. ಯಾರು ಬೇಡ್ರ ಕೊಟ್ಟಿಲ್ಲ ನನಗ. ನಾ ಸಂಘ ತೆಗಿಸ ನನ್ನ ಮಗ ಸತ್ ಬಿ ಉಳಿಲಿಲ್ಲ ಆ ಸಂಘದ ರೊಕ್ಕಲೆ. ಹಾ ರೀ, ನಿಮ್ಗೆ ಗೊತ್ತಾಗಿ ನಾವ ದುಡ್ಡು ತಂದ ಸರ್ ತಡೆ ತಡೆ ಕಟ್ಕೋತ ಹೋಗ್ತೇವ ಅಂದ್ರ ಅದಕ್ಕೂ ಸಂಘದವ್ರ ಟೈಮ್ ಕೊಡುವಾರಿ ನಮ್ಗ.
ಇಲ್ಲಿ ಯಾವ ಸಂಘದವ್ರು ಇವ್ರು? ಯಾವ್ರವ್ರು ರೀ?
ಇವ್ರ ಹತ್ನಿ ಫೈನಾನ್ಸ್ ಅವ್ರ ಮೂರ್ ಮಂದ್ರಿ, ಹಾರು ಅವ್ರ ಎರಡ್ರಿ, ಒಂದ ಗ್ರಾಮೀಣ ಕೊಟ್ರಿ, ಒಂದ ಎಸ್ ಕೆ ಎಸ್ ರೀ. ಎಸ್ ಕೆ ಎಸ್ ಸಂಘದವ್ರದಂತ್ರು ಮಿಕ್ಕೈತ್ರಿ. ಮ್ಯಾನೇಜರ್ ಸರ್ ಏನ್ ಬಾಯಿಗೆ ಬರ್ತೈತಿ ಅದನ್ನೆಲ್ಲ ಮಾತಾಡ್ಲತ್ತೇನ್ರಿ.
ಏನಂತ ಮಾತಾಡ್ತಾನೆ ರೀ?
ರಾಯಬಾಗದವ್ರಿಗಿಲ್ಲ.
ಏನಂತ ಮಾತಾಡ್ತಾನ? ಹೊಟ್ಟಿಗೆ ಅಂತಿತ್ತಿ ತಗೊಳಕ್ ತಿಳಿಲಿಲ್ಲ ನಿನಗೇನ? ಹೋಗಿ ಅವ್ರನ್ನ ಕರ್ಕೊಂಡ್ ಬರೋದ್ರಿ, ಅವ್ರಿಗೆ ನಮಗ ಬಡದಾಟ ಹಚ್ಚೋದ್ರಿ, ತಾವ್ ಮೋಜಾ ನೋಡ್ಕೊತ ನಿಂದ್ರೋದ್ರಿ. ಇಟ್ ಮಾಡ್ಲತ್ತಾರ್ರಿ ಅವ್ರು.
ಎಲ್ಲಿಯವ್ರವ್ರು?
ಅವ್ರ ಹಾರುಗೇರಿ ಅವ್ರಿ, ಎರಡ್ ಫೈನಾನ್ಸ್ ಅವ್ರಿ. ಇವ್ರ ರತ್ನ ಅವ್ರಿ, ರತ್ನಾಕರ್ ಬ್ಯಾಂಕಿನವ್ರ ಅಂತೂ ಮಿಕ್ಕೈತ್ರಿ ಮಾತಾಡ್ಲಕ್. ಫೋನ್ದಾಗ ಬರುನೇನ ಕಟ್ತಿರಿಲ್ಲ, ನಮ್ಮ ಮೆಂಬರ್ ಮನಿಗೆ ಹೋಗ್ತೀವು. ನಮ್ಮದ ಅಲ್ದ ಇನ್ನ ಇಬ್ಬರದು ಮಂದಿದ್ನ ತಗೊಂಡಿದ್ದೇನ್ರಿ. ಅವ್ರ ಕಟ್ ಇನ್ನೊಂದ್ ನಾಲ್ಕು ನಾಲ್ಕು ಐದು ಐದು ಉಳ್ದಾವ ಸರ್. ಇದೊಂದ್ ತಿಂಗಳ ಅಟ್ಟ ಆಗಿಲ್ರಿ ನಮಗ, ಕಟ್ತೀವಿ ಅಂತ ಹೇಳತ್ತಿದೇವ್ರಿ. ಇನ್ನ ಏಳಾಗಿರಂಗಿಲ್ರಿ, ಬಂದ್ ನಮ್ಮ ಮನೆ ಮುಂದೆ ನಿಂತು ಬಿಡೋದ್ರಿ.
ಅರ್ಜೆಂಟ್ ಬಾತ.
ಹ್ಞೂ.
ರಾತ್ರಿ ಒಂಬತ್ತರ ತನಕ ಹತ್ತು ಗಂಟೆ ತನಕ ರೀ. ಒಮ್ಮೊಮ್ಮೆ ಹನ್ನೊಂದುವರೆ ಮಳೆ ಹತ್ತಿತ್ತು ರೀ, ಪೌನೆ ಬಾರ ಆಗಕ್ಕೆ ಬತ್ರಿ. ನಮ್ಮ ಕಡೆ ಆಗೋದಿಲ್ಲ ಸರ್. ಬೆಳಿಗ್ಗೆ ಕಟ್ತಿದ್ದು ಹಾಸ್ಪಿಟ್ಲಿಗೆ ಹೋಗಿ ಬಂದು ಗುಳಿಗೆ ತೊಗೊಡುವಾರಾಗ್ಯಾರ ನಮಗೆ ರೀ. ನಮಗೆ ಆರಾಮಿಲ್ಲ ರೀ ಸರ್. ಬೆಳಿಗ್ಗೆ ಟೈಮ್ ಕೊಡ್ರಿ, ಗುಳಿಗೆ ಕುಡಿತೇವೆ ಅಂದ್ರೆ ಭೀ ನೀವು ಗುಳಿಗೆ ಕುಡ್ರಿ, ಏನ್ ಕುಡ್ರಿ, ಉರ್ಲ್ ಹಾಕೋರಿ, ವಿಸ ಕುಡ್ರಿ, ನಮ್ಗೆ ಗೊತ್ತಿಲ್ಲ ಕಟ್ಟಬೇಕಂತಂದ್ರಿ. ಬ್ಯಾಚ್ ಕಡೆ ಮನ್ಯಾಗ ಎದ್ದು ಉರ್ಲ್ ಹಾಕೊಳಕ್ಕೆ ಆದ್ರೆ ಭೀ ಹಾಕೋ ಕೊಡಂದ್ರಿ ಅವ್ರು. ಜಗಳ ಐತ್ರಿ ನಮ್ಮ ಯಜಮಾನ್ರಿಗೆ, ಅವ್ರಿಗೆ ಒಟ್ಟ ಕೇಳಿಲ್ರಿ. ಮಂದೆಲ್ಲ ಗೊಳೆಯಾಗನ ಆಮೇಲೆ ಹೋದ್ರಿ. ಮತ್ತು ಬೆಳಿಗ್ಗೆ ಆರು ಗಂಟೆಗೆ ಬಂದ್ರ ರೀ, ತುಂಬಿಸ್ಕೊಂಡ ಹೋದ್ರಿ.
ನೀವು ಎಷ್ಟು ಫೈನಾನ್ಸ್ ಸಾಲ ಮಾಡಿರಿ?
ನಮ್ಮ ಒಂದು ಎಂಟು ಹತ್ತು ಅದಾವ್ರಿ.
ಹ್ಞೂ. ಈಗ ನಿಮಗೆ ಯಾರ್ಯಾರು ಕಿರು ಕಿರುಕುಳ ಕೊಡತ್ತಾರೆ?
ಎಲ್ಲ ಫೈನಾನ್ಸ್ದವ್ರಿ, ಹತ್ತು ಸಂಘದವರು ಎಲ್ಲರೂ ರೀ.
ಎಲ್ಲ ಥರ
ಯಾವ್ಯಾವ?
ಅವು ಯಾವ?
ಎಕ್ಸೆಸ್ ರೀ, I D F C ಹತ್ತನೇವು ರೀ, ಆಮೇಲೆ ರ ಮಲ್ಟಿ ರೀ,
ಹ್ಞೂ.
ಸಮಸ್ತ
ಬಿ ಎಸ್ ಎಸ್ ರೀ, ಸಮಸ್ತ ರೀ. ನಾವು ಮಂದಿ ಮೇಲೆ ತೊಗೊಂಡಿದ್ದು ಖರೆ ರೀ, ನಮ್ಮ ಮೇಲೆ ಇದ್ದಿದ್ದು ಖರೆ ರೀ.
ಹ್ಞೂ.
ನಾವು ತಿಂಗಳ ಭಾಳ ಅದಾವೆ ರೀ.
ಎಷ್ಟು ಐತ್ರಿ ತಿಂಗ್ಳಿಗೆ ಕಂತು?
ನಾವು ಹಂಗೆ ಒಬ್ಬ ಒಂದು ತಾರೀಕು ಚಾಲು ಆತಂದ್ರೆ ರೀ, ಹತ್ತು ತಾರೀಕು ತನಕ ಕಂಟಿನ್ಯೂ ದಿನ ರೀ.
ಹ್ಞೂ.
ಅದೇ ಎಷ್ಟು ತುಂಬ್ತೀರಿ?
ಮ ಮೂರು ಸಾವಿರ ರೀ, ನಾಲ್ಕು ಸಾವಿರ ರೀ, ನಾಲ್ಕೂವರೆ ಸಾವಿರ ರೀ, ಐದು ಸಾವಿರ ರೀ.
ಮೂರು ಸಾವಿರ ರೀ, ಎರಡು ಸಾವಿರ ರೀ.
ಅಂದ್ರೆ ಒಟ್ಟು ಎಲ್ಲ ಸೇರಿ ಎಷ್ಟು ಆಕೈತ್ರಿ ತಿಂಗಳಿಗೆ?
ಟೋಟಲ್ ಒಬ್ಬೊಬ್ರದನ ಒಂದು ನಲ್ವತ್ತು ನಲ್ವತ್ತು ಸಾವಿರ ರೂಪಾಯಿ ಆಗತ್ತೆ ರೀ ತಿಂಗಳಿಗೆ, ಒಂದು ತಾರೀಕು ಹಿಡ್ದು ಹದಿನೆಂಟು ತಾರೀಕು ತನಕ ರೀ.
ಇಲ್ಲ, ಈಗ ಬಂದವ್ರು ಏನು ನಿಮ್ಗೆ ಟಾರ್ಚರ್ ಅದು ಮಾಡ್ತಾರೇನು ರೀ?
ಹಾಂ, ಮಾಡ್ತಾರೆ.
ಏನು ಮಾಡ್ತಾರೆ?
ನಮ್ಮ ಮಗಳು ತೀರ್ಕೊಂಡು ಎರಡು ತಿಂಗಳು ಆತು ರೀ.
ನೀವು ಹೋಗ್ರಿ.
ಅದು ಸಂಘ ಮಂದಿ ಮ್ಯಾಗ ತಕೊಂಡು ನಮ್ಮ ಮ್ಯಾಗ ತೊಗೊಂಡಿದ್ದೇವೆ ರೀ.
ನೀವು ನಿಮಗೂ ಸಮಸ್ಯೆ ಐತಿಲ್ರಿ ಮತ್ತೆ.
ಒಟ್ಟು ತುಂಬ ತುಂಬ ಜೀವ ಹರಿಯಾಕತ್ತಾರ ರೀ. ಒಟ್ಟು ಮನೆ ಮುಂದೆ ಹರಿಯಾ ಬಂದ್ರೆ ರಾತ್ರಿ ಬಾರ ತನಕ ಕುಂಡಿರ್ತಾರೆ ರೀ. ನನ್ನ ಮಗಳನ್ನ ಡೆಲಿವರಿ ಹೋಯ್ತ್ನಾಗ ಆದ್ರೆ ಭೀ ನಂಗೆ ಬಂದು ಅಡ್ಡ ಆಗ್ಯಾರ, ಒಟ್ಟು ಹೋಗ್ಬಿಡ್ಲಿಲ್ಲ ರೀ.
ಹ್ಞೂ.
ಮುಂದೆ ಕಳ್ಸೀನಿ ರೀ, ಮುಂದೆ ಕಳ್ಸ ಅಂತೀರಿ. ನಮ್ಮ ಮಗಳು ಭೀ ತೀರ್ಕೊಂಡ್ರಿ, ಇವ್ರು ಹೋಗ್ಬಿಡ್ಲಿಲ್ಲ ರೀ.
ಅವರ ಕಾರಣ ನಮ್ಮ ಡೆತ್ ಅವರ ಕಾರಣ.
ಅವ್ರ ರೀ, ಅವ್ರ ಅದಾರ ರೀ.
ನೀವು ಯಾರು ಮಾತಾಡ್ಬೇಡ್ರಿ.
ಎಷ್ಟು ಗಂಟೆಗೆ ಬರ್ತಾರೆ ಅವ್ರು ಇಲ್ಲಿ?
ಯಾರು ಅವ್ರು ಹರಿಯಾಗ ಮುಂಜಾನೆ ಒಂಬತ್ತಕ್ಕೆ ಬಂದ್ರೆ ರಾತ್ರಿ ಬಾರ ತನಕ ಕುಂಡಿರ್ತಾರೆ.
ಏನಂತಂತಾರೆ ನಿಮ್ಗೆ?
ನೀವು ತುಂಬ ಬರಿರ್ತಾರೆ.
ಹ್ಞೂ.
ನಮ್ಮ ತಕ್ಕ ದುಡ್ಡು ಇಲ್ರಿ ಕಟ್ಟಾಕ್ರಿ ಅಂತೆ. ನೀವು ಉರ್ಲ ಹಾಕೋರಿ ಸಾಯರ್ ನಮಗೆ ದುಡ್ಡು ಕಟ್ರಿ
ಹ್ಞೂ.
ಇದನ್ನ ತರ ಮಂದಿ ಮ್ಯಾಗ ತಕೊಂಡ್ರೆ ನಮ್ಮ ದವಾಖಾನಿಗೆ ಮದುವೆಗೆ ತೆಗೆದು ಕೊಟ್ಟಿರಿ ಅವ್ರಿ. ಹೊರಗಡೆ ತಕೊಂಡಿದ್ರು ನಾವು. ಅವ್ರ ಮನೆ ಮುಂದೆ ಹೋಗಿ ದನಿಗೆ ಮಾಡತ್ತಾರೆ. ಅವ್ರು ಬಂದು ನಮ್ಮ ಜಗಳ ತೆಗಿಯತ್ತಾರೆ. ಒಟ್ಟು ಬಡಿ ಬಡ್ಲಾಕ ಬರೋದ್ರಿ, ಮೈ ಮ್ಯಾಗ ಬರೋದ್ರಿ ಮಾಡ್ಲತ್ತಾರ.
ನಿಮ್ಮ ಬಡ್ಯಾಗ ಬರ್ತಾರೇನು ರೀ?
ಹ್ಞೂ ರೀ.
ಹ್ಞೂ.
ಎ
ಯಾರು ಬರೆಯಕ್ಕೆ ಬರ್ತಾರೆ?
ಸರ್ಗಳ್ರಿ ತುಂಬ ಬರುತ್ತೆ, ಮೈ ಮ್ಯಾಗ ಬರ್ತಾರೆ.
ಇಲ್ಲ, ಎಲ್ಲವ್ರು ಯಾವ ಫೈನಾನ್ಸ್ ಅವ್ರು ಅವರು?
ಹತ್ತನೇವ್ರು ಹತ್ತನೇವ್ರು ಜಾಸ್ತಿ ಅದಾರ.
ಯಾವ್ದು ಅದು ಹತ್ತನೇ?
ಯಾವ ಫೈನಾನ್ಸ್ ಯಾವ್ದು ರೀ?
ಯಾವ್ದು R D P C
Tata capital ರೀ, ಸೆಕ್ಷನ್ ಗ್ರಾಮ್ ರೀ, ಒಂದು ಮೂರು ಪರಿಮಳ ರೀ, I D F C ರೀ, ಮಲ್ಟಿ ಮಲ್ಟಿ ಚೆಕ್ ಬ ನಮ್ಮ ಮತ್ತಿಲಿ ಚೆಕ್ ಬುಕ್ ತೊಗೊಂಡಾರ್ರಿ.
R D P C ರೀ, ನವಚೈತನ್ಯ ರೀ, ಮಲ್ಟಿ ರೀ.
ಲೋನ್ ಕೊಡ್ತೀವಿ ಚೆಕ್ ಬುಕ್ ಕೊಡ್ರಿ ಅಂದ್ರಿ, ಕೊಟ್ಟಿವ್ರಿ ನಾವು. ಈಗ ಏನು ಅನ್ನತ್ತಾರ, ಚೆಕ್ ಬುಕ್ ನಿಮ್ಮದು ಮಾನ್ಸ್ ಮಾಡ್ತಾನೆ, ನಿಮ್ಮ ಮೇಲೆ ಕೇಸ್ ಹಾಕ್ತಾನು. ಇದನ್ನ ಒಂದು ದಿನ ಹೇಳೋದ್ರಿ, ಅಂಜಿಕೆ ಹಾಕೋದ್ರಿ. ಬಂದ್ ಹತ್ತು ಹದಿನೈದು ಇಪ್ಪತ್ತು ಮಂದಿ ನಿಂದ್ರೋದ್ರಿ.
ಯಾರು ಹಾಕ್ತಾರೆ ನಿಮ್ಗೆ ಅಂಜಿಕೆ ರೀ?
ಅವ್ರರ್ಲೆ ಸರ್ ನಿಮ್ಮ ಚೆಕ್ ಬೌನ್ಸ್ ಮಾಡಿ ಕೋರ್ಟಿಗೆ ಕರೆಸ್ತೇವು, ಪೊಲೀಸ್ ಸ್ಟೇಷನ್ಗೆ ನಡ್ರಿ, ಅಲ್ಲಿ ದಂಡ ಕಟ್ಟಕಿರಿ ನಲ್ವತ್ತೈವತ್ತು ಸಾವಿರ. ಅವ್ರು ಕೊಟ್ಟದ ನಲ್ವತ್ತೈದು ಸಾವಿರ ಲೋನ್ ರೀ. ತಿಂಗಳ ಮೂರುವರೆ ಸಾವಿರ ಕಟ್ತೀವ್ರಿ ನಾವು. ಅದಾದ್ರ ಬಿ ಒಟ್ಟ ಇಲ್ರಿ, ರಾತ್ರಿ ಬಾರ ಆದ್ರ ಬಿ ಬಿಡಂಗಿಲ್ರಿ. ನಿಮ್ಮ ಮನೆ ಮುಂದಿನ ದನಗಳಿದ್ರ ಮಾರಿ, ನಿಮ್ಮ ಕೊಳ್ಳಾಗಿನ ಗುಳದಾಳಿಗಳಿದ್ರ ಕೊಡ್ರಿ ಬಿಚ್ಚಿ, ನಾವು ಒತ್ತಿ ಇಟ್ಕೊಂಡು ನಾವು ತುಂಬ್ಕೋತೇವ್ ಕಂತ. ನಮ್ದ ಫೈನಾನ್ಸ್ ಐತಿ.
ಎಲ್ಲಿ ಹತ್ತನೇವ್ರು ಅಂತಾರೇನು ರೀ?
ಹಾಂ, ಹತ್ತನೇವ್ರು ಅತ್ತಾರ್ರಿ ಅವ್ರು.
ಯಾವ ಫೈನಾನ್ಸ್?
ಯಾವ ಬ್ಯಾಂಕ್?
ಅದ ರೀ ಮಲ್ಟಿ ರೀ. ಚೆಕ್ ಬುಕ್ ತೊಗೊಂಡಾರ್ರಿ, ಚೆಕ್ ಬುಕ್ ಮೇಲೆ ಲೋನ್ ಹಾಕ್ಯಾರ್ರಿ ಅವ್ರ.
ಹ್ಞೂ.
ನಮಗೆ ಇಲ್ಲಿ ಭಾಳ ಪ್ರಾಬ್ಲಮ್ ಅಂದ್ರೆ ಭಾಳ ಆಗೈತ್ರಿ ಸರ್. ಮಿಕ್ಕೇತ್ರಿ ಕುತ್ತಿಗೆ ಬಂದವ್ರು ನಮಗೆ. ಒಟ್ಟು ಸಾಯೋ ಪೊಸಿಷನ್ದಾಗ ಇದ್ದೀವ್ರಿ.
ನಾವು ಊರ್ಲ್ ಹಾಕೊಂಡು ಕೇಳ ಹಾಕೊಳ್ಳೋರು ಹಗ್ಗ ಕೊಡ್ಲೇನು ಕೇಳ್ತಾರೆ.
ಹಾಕೊಳಗ್ರಿ ಅತ್ತಾರ, ಹಗ್ಗ ಕುಡ್ನೆ ಅಂತ ಅಂದತ್ ಕೇಳ್ತಾರ್ರಿ ಅವ್ರು.
ಈಗ ನೀವು ಮೊನ್ನೆ ಸ್ಟೇಷನ್ಗೆ ಹೋಗಿರಿ ಏನು?
ಮಾತಾಡಿದ ಇನ್ನೊತನ ಬೇರೆ ಮಾತಾಡಿ, ಈಗ ಹೊಳಸ್ಬೇಡ ನೀ ಪ್ಲೇಟ್. ಕಾಲ್ ಬೀಳ್ತೇವಂತಿದಾವ್ರಿ ಅಣ್ಣಾರಿ. ಮತ್ತೇನ್ ಕೇಳತ್ತಿಲ್ರಿ, ನಾವ್ ಮುಡ್ಸ್ಕೊತೇವ ಅಂತ ಹೇಳತ್ತಿಲ್ಲ. ದುಡ್ಡು ಮುಡ್ಸಕ್ ನಮ್ಗೆ ಟೈಮ್ ಕೊಡ್ರಿ, ಸಾಯ್ತೇವ್ ನಾವ್ ಅಲ್ಲತ್ತೀವಿ. ಒಟ್ಟ ಆದ್ರ ಕೇಳಾರ ಅವ್ರು. ಸಾಯೋಗ್ರಿ ನೀವು ಅವ್ರ.